ಅದ್ದೂರಿಯಾಗಿ ನಡೆದ ಹರಿಸೇವೆ ಜಾತ್ರಾ ಮಹೋತ್ಸವ. ಚಾಮರಾಜನಗರ ಜಿಲ್ಲೆಯ ಕೋಟಂಬಳ್ಳಿ ಗ್ರಾಮದಲ್ಲಿ 5 ವರ್ಷಗಳಿಗೊಮ್ಮೆ ನಡೆಯುವ ಹರಿಸೇವೆ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ಮೊದಲಿಗೆ ಶನಿವಾರ ಬೆಳಗ್ಗೆ 10:30ಕ್ಕೆ ದೊಡ್ಡಟ್ಟಿ ಬೀದಿಯಿಂದ ಬಿಳಿಗಿರಿ ರಂಗನಾಥ ಸ್ವಾಮಿಯ ಅರಿಗಿಲೆಯನ್ನು ಪೂಜೆ ಮಾಡಿ ಅಡುಗೆಗೆ ಬೇಕಾದ ಸಕಲ ಸಾಮಗ್ರಿಗಳನ್ನು 16 ಎತ್ತಿನ ಗಾಡಿಯಲ್ಲಿ ತುಂಬಿ ಗಗನದಲ್ಲಿ ಗರುಡನ ಆಗಮನದ ನಂತರ ಮತ್ತೊಮ್ಮೆ ಪೂಜೆ ಮಹಾಮಂಗಳಾರತಿಯನ್ನು ಮಾಡಿ ಬೇವಿನ ಮರದ ನೆರಳಲ್ಲಿರುವ ರಂಗನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಎತ್ತಿನ ಗಾಡಿ ಆಗಮಿಸುತ್ತವೆ. ಅಲ್ಲಲ್ಲಿ ಬಿಸಿಲಿನಲ್ಲಿ ಬರುವ ಭಕ್ತಾದಿಗಳಿಗೆ ಮಜ್ಜಿಗೆ ಪಾನಕದ ಸೇವೆ ನಡೆಯುತ್ತದೆ. ನಂತರ ದೇವಸ್ಥಾನದ ಬಳಿ ದೇವರಿಗೆ ಪೂಜೆ, ನಂತರ ನಾರಾಯಣನ ದಾಸಪ್ಪಂದಿರು ಹೊಮ್ಮದ ಕೆರೆಯಿಂದ ಹೊಸ ನೀರು ತಂದು ಪೂಜೆ ಮಾಡಿ ಶನಿವಾರ ರಾತ್ರಿ 8:30ಕ್ಕೆ ಮಹಾಮಂಗಳಾರತಿಯ ಜೊತೆಗೆ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಏರ್ಪಡಿಸಿದ್ದರು. ಇದೇ ರೀತಿ ಭಾನುವಾರವೂ ಸಹ ಸುತ್ತಮುತ್ತಲಿನ 10 ಹಳ್ಳಿಯ ಜನರಿಗೆ ಪೂಜೆ, ಮಹಾಮಂಗಳಾರತಿ, ಅನ್ನದಾಸೋಹವನ್ನು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಕುರುಬ ಸಮಾಜದ ಕಾಗಿನೆಲೆ ಸಂಸ್ಥಾನದ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮಿಗಳು ಆಗಮಿಸಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಕೋಟಂಬಳ್ಳಿ ಗ್ರಾಮದ ಎಲ್ಲ ಗುರು ಹಿರಿಯರು, ಯುವಕರು, ಕಾಂಗ್ರೆಸ್ಸಿನ ಮುಖಂಡರು ಸೇರಿ ಅತಿ ವಿಜೃಂಭಣೆಯಿಂದ ಈ ಹರಿಸೇವೆ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಿದರು.
ಅದರ ನಿರ್ವಹಣೆಯನ್ನ ನಾವೆಲ್ಲ ಜವಾಬ್ದಾರಿಯುತವಾಗಿ ನಿರ್ವಹಿಸ್ತಾ ಇದ್ದೇವೆ. ಇವತ್ತು ಇಂಥ ಸ್ವಾಮೀಜಿ ನಮಗ್ ದೊರಕಿರುವುದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ಕೊತೇನೆ. ಯಾಕೆಂದ್ರೆ ನಾನು ಕಾರ್ಯದರ್ಶಿಯಾಗಿ ಎಲ್ಲ ವ್ಯವಸ್ಥೆಯನ್ನ ನಾನು ನೋಡ್ಕೊತಾ ಇದ್ದೇನೆ. ಇದುವರೆಗೂ ಅವರು 10 ಪೈಸವನ್ನು ಸಹ 10 ಕೋಟಿಗೂ ಹೆಚ್ಚು ಅದು ವೆಚ್ಚವಾಗಿದೆ. ಅದರ ಅಧ್ಯಕ್ಷರು ಅವರೇನೆ, ನಾನೇ ಕಾರ್ಯದರ್ಶಿ. ಹಾಗಾಗಿ ನಾವು ಪ್ರಾಮಾಣಿಕವಾಗಿ ಸತ್ಯವಾಗಿ ನಾವು ಆ ಕಾರ್ಯವನ್ನು ನಿರ್ವಹಿಸಿ ಸಮಾಜದ 250 ಹೆಣ್ಣು ಮಕ್ಕಳು ಇವತ್ತು ಅವರ ಆಶೀರ್ವಾದದಿಂದ ನಮ್ಮ ಹಾಸ್ಟೆಲ್ನಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ. 76 ಜನ ನಮ್ಮವರು ಇಂಜಿನಿಯರ್ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು.
ಅದು ಓದುವಂತಹದ್ದನ್ನ ಪೋಷಕರು ಪ್ರೋತ್ಸಾಹ ಮಾಡಬೇಕು. ಹೆಣ್ಮಕ್ಳು ಅಂದ್ಬಿಟ್ಟು ಓದೋದನ್ನ ಬಿಡಿಸೋದಲ್ಲ. ಖಂಡಿತವಾಗಿ ಬಹಳ ಅತ್ಯುತ್ತಮವಾದಂತ ಒಂದು ಕೆಲಸವನ್ನ ಸ್ವಾಮೀಜಿಯವರು ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಮೈಸೂರು ಚಾಮರಾಜನಗರ ತಾಲೂಕು ಮಕ್ಕಳಿಗೆ ಓದಿಸ್ತಾ ಇದ್ದಾರೆ. ನಿಮ್ಮ ಸಮಾಜದವರೇ, ಕುರುಬ ಸಮಾಜದವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಅನ್ನದಾನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಕೊಡುವಂತ ಕಾಣಿಕೆಯನ್ನ ಅವರು ಉಪಯೋಗಿಸ್ತಾ ಇದ್ದಾರೆ. ಹೀಗಾಗಿ ಅಂತ ಮಹನೀಯರು ಇವತ್ತು ನಿಮ್ಮಲ್ಲಿ ಬಂದಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ತಿಳ್ಕೊಳ್ತೇನೆ. ಆ ಪೂಜ್ಯರನ್ನ ಕರೆಸ್ತಂತ ಈ ಊರಿನ ಎಲ್ಲಾ ಪ್ರಮುಖರಿಗೂ, ಯುವಕರಿಗೂ, ಕುಟುಂಬದ ಎಲ್ಲಾ ವರ್ಗದ ಸದಸ್ಯರಿಗೂ ನಾನು ಆ ಧನ್ಯವಾದಗಳನ್ನು ಅರ್ಪಿಸ್ತಾ, ಪೂಜ್ಯ ಸ್ವಾಮೀಜಿಯವರಿಗೆ ಇನ್ನೂ ನೀವೆಲ್ಲರ ಒಂದು ಸಾರಿ ಆರೋಗ್ಯ ಸಂಪತ್ತು ಅಭಿವೃದ್ಧಿಯನ್ನ ಕೊಡ್ಲಿ ಅಂತ ಆ ಭಗವಂತನನ್ನ ಕೇಳ್ಕೊಂಡು ಪೂಜ್ಯ ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ವಂದನೆಗಳು.
ಭಕ್ತ ಮಹಾಶಯರಲ್ಲಿ ವಿನಂತಿ, ಇದುವರೆಗೆ ಒಳ್ಳೆ ಉಕ್ಕಿನ ಕಡಲಂತಿರುವ ಮಾತುಗಳನ್ನಾಡಿದ ನಮ್ಮ ಊರಿನ ಗೌಡಗೆ ಮಾದೇಗೌಡರ ಸುಪುತ್ರರಾದ ಪುಟ್ಟ ಬಸಣ್ಣವರು ಬಹಳ ಅರ್ಥಗರ್ಭಿತವಾಗಿ ಮಾತನಾಡಿದ್ದಾರೆ. ಕಾಲೇಜ್ ವ್ಯವಸ್ಥೆ ಬಗ್ಗೆ ಮಾತಾಡಿದ್ದಾರೆ, ಹೆಣ್ಣು ಮಕ್ಕಳು ಎಜುಕೇಶನ್ ಬಗ್ಗೆ ಮಾತಾಡಿದ್ದಾರೆ, ಮಠ ಮಾನ್ಯಗಳ ಬಗ್ಗೆ ಮಾತಾಡಿದ್ದಾರೆ. ಅದೆಲ್ಲ ನಮಗೆ ಸ್ಫೂರ್ತಿ ಕೊಡ್ತದೆ. ಮುಂದಿನ ದಿನಗಳಲ್ಲಿ ನಾವು ಪುಟ್ಟಬಸಣ್ಣವರ ಮಾರ್ಗದರ್ಶನದಲ್ಲಿ ಹೋಗ್ಬೇಕಂತಕ್ಕಂಥದ್ದನ್ನ ನೀವೆಲ್ಲ ಮನದಟ್ಟು ಮಾಡ್ಬೇಕು. ಇದರ ಕಾರಣ ಉದ್ದೇಶ ಏನಂದ್ರೆ, ಇವತ್ತು ಅವರು ಕಾಲೇಜ್ ಲೆಕ್ಚರರ್ ಆಗಿ ಓದಿ ನಮ್ಮೂರಲ್ಲಿ MA ಪದವಿಯನ್ನು ಪಡೆದು ಅದೇ ಮಹಾರಾಣಿ ಕಾಲೇಜಿನಲ್ಲಿ ಲೆಕ್ಚರ್ ಆಗಿ ಕೆಲಸ ಮಾಡಿ ಇವತ್ತು ನಮ್ಮ ಸಮಾಜದ ವತಿಯಿಂದ ನಮ್ಮ ಸಮಾಜಕ್ಕೋಸ್ಕರ 1 ರೂಪಾಯಿ ದೇಣಿಗೆ ತಕ್ಕಳದೆ ನಿಷ್ಕಳಂಕವಿಲ್ಲದೆ ಸೇವೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದನ್ನ ನಾವೆಲ್ಲರನ್ನು ನಾವು ಬಹಳ ಅಭಿನಂದಿಸ್ಬೇಕಂತ ಅವ್ರಿಗೆ ಅಭಿನಂದ ಪೂರ್ವಕವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕು. ಗುರುಗಳಿಗೂ ಕೂಡ ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕು. ಅಂತವ್ರನ್ನ ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ ಅಂತಂದ್ರೆ ಇದು ಸಾಮಾನ್ಯವಾದ ಮಾತಲ್ಲ. ಇವತ್ತಿನ ರಾಜಕೀಯ ವ್ಯವಸ್ಥೆನಲ್ಲಿ ಬರೀ ಬೇರೆ ಬೇರೆ ತರ ಅದೆಲ್ಲ ನಾನು ಸ್ವಾಮೀಜಿ ಅವ್ರ ಹತ್ರ ಹೇಳಕ್ಕಾಗಲ್ಲ. ಆದ್ರಿಂದ ಪುಟ್ಟಬಸಣ್ಣವ್ರಿಗೆ ನಮ್ಮ ಊರಿನ ಪರವಾಗಿ, ಯುವಕರ ಪರವಾಗಿ, ಭಗವಂತನ ಆಶೀರ್ವಾದದಿಂದ ಆ ಬೆಳಗೆರೆ ರಂಗನಾಥ ಸ್ವಾಮಿ ಅವ್ರಿಗೆ ಹೆಚ್ಚಿನ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಡ್ಲಿ. ನಮ್ಮ ಸಮಾಜದ ಸೇವೆಗೆ ಅವರ ಶರೀರವನ್ನ ಮುಡುಪಾಗಿಡ್ಬೇಕಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೇನೆ.